ಪ್ರತಾಪ್ನಂತ ಒಂದು ಯುವ ವಿಜ್ಞಾನಿಯನ್ನ ಯುವ ವಿಜ್ಞಾನಿಯನ್ನ ಸಮಾಜಕ್ಕೆ ತೋರಿಸುವಂತ ಕೆಲಸ ಮತ್ತು ಅವನ ಒಂದು ಒಳ್ಳೆತನವನ್ನ ಸಮಾಜಕ್ಕೆ ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದೆ ಅಂತ ಹೆಮ್ಮೆ ಪಟ್ಟೆ. ಆದ್ರೆ ತನ್ನ ಟಿ ಆರ್ ಪಿಯ ಹಸುವಿಗೆ ಹಸುವಿಗೆ ಇವತ್ತು ಅವನ್ನೂ ಕೂಡ ಬಲಿ ತಗೊಳ್ಳುವಂತ ಒಂದು ರೀತಿಯಲ್ಲಿ bigboss ಕಾರ್ಯಕ್ರಮ ನಡೀತಾ ಇದೆ. ಬಹಳ ಬೇಸರ ಆಗ್ತಾ ಇದೆ. ಯಾಕೆಂದ್ರೆ ಅವನನ್ನ ಅವನು ನಿನಗೆ ಸರಿ ಇಲ್ಲ, ಹಾಗಿಲ್ಲ, ಹೀಗಿಲ್ಲ ಅಂತ ಹೇಳ್ಬಿಟ್ಟು ಅವನು ಎಷ್ಟು ವೀಕ್ ಆಗಿದ್ದಾನೆ ಅಂದ್ರೆ ಅಷ್ಟು ವೀಕ್ ಆಗಿದ್ದಾನೆ. ಹಾಗೆ aryavardan guruji ಅವರು ಹೇಳ್ತಾರೆ, ಬಾಂಡ್ ಪೇಪರ್ ಗೆ ಸೈನ್ ಮಾಡಿಸ್ಕೊಳ್ಳುವಾಗ ಇಷ್ಟು ಕೋಟಿ ಕೊಡ್ಬೇಕು, ನೀವೇನಾದ್ರೂ ಇದ್ರ ವಿಷಯನ ಹೊರಗಡೆ ಹಾಕಿದ್ರೆ ಹಾಗೆ ಹೀಗೆ ಅಂತ ಬಿಟ್ಟು ಸೈನ್ ಮಾಡಿಸ್ಕೊಂಡಿರ್ತಾರೆ ಅನ್ನೋ ಒಂದು ವಿಷಯನ ಇವತ್ತು ಒಂದು ವಾಹಿನಿಯಲ್ಲಿ ಅವರು ತಿಳಿಸ್ತಾರೆ. ನನಗೆ ಆ ಬಾಂಡ್ ನಲ್ಲಿ ಏನಿದೆ, ಆ ಬಾಂಡ್ ಪೇಪರ್ಗೆ ಏನಕ್ಕಂತ ಸೈನ್ ಮಾಡಿಸ್ಕೊತಾರೆ, ಏನು ನಿಯಮಗಳಿಗೆ ಸೈನ್ ಮಾಡಿಸ್ಕೊತಾರೆ, ಏನು ಷರತ್ತುಗಳನ್ನ ಹಾಕ್ತಾರೆ ಅನ್ನೋದ್ರ ಬಗ್ಗೆ bigboss ತಕ್ಷಣವಾಗಿ ಅದನ್ನ bigboss ಕಾರ್ಯಕ್ರಮದ ಆಯೋಜಕರು ಮಾಧ್ಯಮಗಳ ಮುಂದಿಡ್ಬೇಕು, ಸಾರ್ವಜನಿಕರ ಮುಂದಿಡ್ಬೇಕು. ನಮ್ದು ಷರತ್ತುಗಳು ಈ ರೀತಿ ಇದೆ, ಈ ರೀತಿ ಇದೆ ಅಂತ ಹೇಳ್ಬಿಟ್ಟು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಎಷ್ಟೇ ಸಮಸ್ಯೆ ಆಗ್ಲಿ, ಇವತ್ತು ಸಮಸ್ಯೆ ಅಂತ ಹೇಳ್ತಾರೆ, ನಾಳೆ ಸರಿ ಹೋಯ್ತು ಅಂತಾರೆ. ಅಂದ್ರೆ ಮೇಕಪ್ ಮಾಡುವಂತ ಕೆಲಸನ ಸ್ಕ್ರಿಪ್ಟೆಡ್ ರೀತಿಯಲ್ಲಿ ಮೇಕಪ್ ಮಾಡುವಂತ ಕೆಲಸನ ಈ bigboss ಮಾಡ್ತಾ ಇದೆ. ಇದನ್ನ ತಕ್ಷಣವಾಗಿ ಏನು ಅಲ್ಲಿ ಹೋದ್ರೆ ಯಾವ ರೀತಿ ಅಂತ ಹೇಳಿದ್ರೆ, ದಮ್ ಹೊಡಿಯಕ್ ಹೋಗಿದ್ವಿ, ಲವ್ ಮಾಡಕ್ ಹೋಗಿದ್ವಿ, ಎಣ್ಣೆ ಕುಡಿಯಕ್ ಹೋಗಿದ್ವಿ, ತಪ್ಕೊಳ್ತೀವಿ, ಈ ರೀತಿ ನಮ್ಮ ಸಂಸ್ಕೃತಿಗೆ ವಿರೋಧವಾದಂತ ಕೆಲಸನ ಈ bigboss ಇಂದ ಯಾರಿಗೂ ಏನು ಉಪಯೋಗ ಇಲ್ಲ, ಯಾವುದೇ ರೀತಿಯ ಲಾಭ ಇಲ್ಲ, ಯಾವುದೇ ಒಂದು ಉತ್ತಮ ಮೆಸೇಜ್ ಇಲ್ಲ. ಆ ಸ್ಪೋರ್ಟ್ಸ್ ಗಳ್ರಿ, ಆಟ ಎಂತ ಆಟ ಆಡ್ತಾ ಇದ್ದಾರೆ, ಕಣ್ಣಿಗೆ ಸೋಪ ಸೋಪ್ ಪುಡಿ ಹಾಕದಂತೆ, ಕಣ್ಣಿಗೆ ಖಾರದ ಪುಡಿ ಹಾಕದಂತೆ, ಕಣ್ಣೇನಾದ್ರು ಹೋಗಿದ್ರೆ ಇವ್ರ ಅಪ್ಪ ತಂದು ಕೊಡ್ತಾನ, ಅವ್ನ ಲೈಫ್ ನೀವು ನಡ್ಸ್ಕೊಡ್ತಾನ ಇದನ್ನ. ಹಾಗೇನೆ ಈ ವಿಷಯದಲ್ಲಿ ನಮ್ಮ ಶ್ರೀಯುತ ರೂಪೇಶ್ ರಾಜಣ್ಣವರು, ಕನ್ನಡ ಪರ ಹೋರಾಟಗಾರರು, ಅಲ್ಲಿ ಏನ್ ಒಳಗಡೆ ನಡೆದಿದೆ, ಏನ್ ಷರತ್ತಿದೆ ಅನ್ನೋದನ್ನು ಕೂಡ ಅವರು ತಕ್ಷಣ ಜನರ ಮಧ್ಯೆ ತರಬೇಕು. ಅದರಿಂದ ಏನ್ ಬರುತ್ತೋ ಅದಕ್ಕೆ ನಾವು ಅವ್ರ ಜೊತೆ ನಾವು ನಿಂತ್ಕೊಳ್ತೇವೆ. ಯಾವುದೇ ಕಾರಣಕ್ಕೂ ಇಂಥ ಒಂದು bigboss ಕಾರ್ಯಕ್ರಮ ನಮ್ಗೆ ಬೇಡ, ಯಾವ ಕಾರಣಕ್ಕೂ ಬೇಡ. ಇದು ಬಂದಾಗಬೇಕು. ನಾಲ್ಕು ಜನರ ಲೈಫ್ ನ ಹಾಳ ಹಾಳು ಮಾಡಿ ಅವರ ಜೀವನ ಜೊತೆ ಆಟ ಆಡಿ ದುಡಿಮೆ ಮಾಡುವಂತ ಇಂಥ ಕಾರ್ಯಕ್ರಮ ನಮಗೆ ಬೇಕಾಗಿಲ್ಲ. ಇದನ್ನ ತಕ್ಷಣ ಬಂದ್ ಮಾಡಬೇಕು. ಈಗ ಈಗಾಗ್ಲೇ ನಾವೆಲ್ಲ ಪ ಹೋರಾಟಗಾರರಲ್ಲಿ, ಎಲ್ಲಾ ರೀತಿಯ ಹೋರಾಟಗಾರರಲ್ಲಿ ನಾನು ಅದನ್ನ ಚರ್ಚೆಯನ್ನ ಮಾಡ ಮಾಡೋಕ್ಕಿದ್ದೀನಿ. ಇವತ್ತು ನಾಳೆ ಚರ್ಚೆ ಮಾಡಿ ಈ ಹೋರಾಟದ ವಿರುದ್ಧವಾಗಿ ಕಾನೂನು ಹೋರಾಟ, ಏನು ಈ bigboss ವಿರುದ್ಧವಾಗಿ ಕಾನೂನು ಹೋರಾಟ ಮತ್ತು ಆ ಪ್ರತಿಭಟನೆ ಮುಖಾಂತರ ಹೋರಾಟ ಮಾಡಲಿಕ್ಕೆ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ಇವತ್ತು ನಿರ್ಧಾರ ಮಾಡಿದೆ. bigboss ಬಂದ್ ಆಗ್ಲೇಬೇಕು, bigboss ಬಂದ್ ಆಗ್ಲೇಬೇಕು, bigboss ಬಂದ್ ಆಗ್ಲೇಬೇಕು.